Suddi three, ಇದು ನಿಮ್ಮ.
Go back. Go back, go back, C E O, go back. Nandini C E O ಅವರು ಮಂಡ್ಯ ಬಿಟ್ಟು ತೊಲಗಲೇಬೇಕು. ಬಡ ವಿದ್ಯಾ ಉದ್ಯೋಗ ಖಾತ್ರಿ ಕಾರ್ಮಿಕರನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ನಂದಿನಿಯವರು ತೊಲಗಲೇಬೇಕು. ಉದ್ಯೋಗ ಖಾತ್ರಿ ಕೆಲಸ ನೀಡದೆ ನಿರ್ಲಕ್ಷ್ಯ ಮಾಡಿರುವ ಸಿಇಒ ತೊಲಗಲೇಬೇಕು. ಪ್ರಾಂತ ಕೂಲಿಕಾರ ಸಂಘದ ಲೀಡರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರುವ ಸಿಇಒ ತೊಲಗಲೇಬೇಕು. ಏಕವಚನವನ್ನು ಪದಪ್ರಯೋಗ ಮಾಡಿರುವ ಸಿಇಒ ತೊಲಗಲೇಬೇಕು. ಕೂಲಿಕಾರ ವಿರೋಧಿ ಸಿಇಒ ಬೇಡವೇ ಬೇಡ.
ಸಿಇಒ ಆಗಿರ್ತಕ್ಕಂಥ I A S ಅಧಿಕಾರಿ ಕೆ ಆರ್ ನಂದಿನಿ ಅವರು ಎಂಬತ್ತರ ದಶಕದಲ್ಲಿ ಧಾರವಾಡದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಂಥ ಒಬ್ಬ ಸರ್ವಾಧಿಕಾರಿ ಪಾಳೆಗಾರಿ ಅಧಿಕಾರಿಯನ್ನ ನೆನಪಿಸ್ತಾ ಇದ್ದಾರೆ. ಇಲ್ಲಿಯ ಚಲುವರಾಯ ಸ್ವಾಮಿ ಅವರಿಗೆ, ಸಿದ್ದರಾಮಯ್ಯನವ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸುವುದೇನು ಅಂತ ಹೇಳಿದ್ರೆ, ಧಾರವಾಡದ ಸರ್ವಾಧಿಕಾರಿಯ ಪರಿಣಾಮವಾಗಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಕಳ್ಕೊಳ್ತು, ಗುಂಡೂರಾಯರು ಅಧಿಕಾರವನ್ನು ಕಳ್ಕೊಂಡ್ರು. ಅಲ್ಲಿಂದ ಈಚೆಗೆ ಕಾಂಗ್ರೆಸ್ ಒಂದ್ ರೀತಿ ವನವಾಸಕ್ಕೆ ಹೋಯ್ತು. ನಂದಿನಿ ಅಂತ ಹೇಳ್ತಕ್ಕಂಥ ಈ I A S ಅಧಿಕಾರಿಯನ್ನ ಮಂಡ್ಯ ಜಿಲ್ಲೆಯಲ್ಲಿ ಮುಂದುವರಿಸಿ ಅವರ ಸರ್ವಾಧಿಕಾರಿತನವನ್ನು ನೀವಿಲ್ಲಿ ನಡಿಲಿಕ್ಕೆ ಬಿಟ್ಕೊಟ್ರೆ ಗುಂಡೂರಾಯರಿಗೆ ಬಂದ್ ಕತೆ, ಸಿದ್ದರಾಮಯ್ಯನವ್ರಿಗೆ ಅವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದ್ ಕತೆ ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಬರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ಈ ಮೂಲಕ ನಾನು ರಾಜ್ಯ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೀನಿ.
ಅಂದ್ರೆ ಈ ಜಿಲ್ಲೆ ಒಳಗಡೆ ಜಿಲ್ಲಾಧಿಕಾರಿಗಳಿದ್ದಾರೆ, ಮತ್ತೆ ಎಸ್ ಪಿ ಅವರಿದ್ದಾರೆ. ಈ ಹೋರಾಟಗಾರರ ಮುಖಂಡರುಗಳ ಜೊತೆ ಯಾವ ರೀತಿ ವ್ಯವಹಾರ ಮಾಡಬೇಕು, that means ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದನ್ನ ನೀವು ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ. ನೀವು ಅನುಭವ ಇಲ್ಲ, ಕೊರತೆ ಇದೆ ಅಂತಂದ್ರೆ. ಆದರೆ ಹೋರಾಟಗಾರರೇ ಈ ರಾಜ್ಯದ ಪಾಲಿಸಿಯನ್ನ ರೂಪಿಸೋರು, ಈ ರಾಜ್ಯದ ಬದುಕನ್ನ, ಈ ಜನರ ಬದುಕನ್ನ ರೂಪಿಸೋದು ಹೇಗೆ ಅಂತ ಹೇಳ್ಕೊಡೋದು ಸರ್ಕಾರಕ್ಕೆ ಹೋರಾಟಗಾರರು, ಚಳುವಳಿಗಾರರು. ಈ ಚಳುವಳಿಗಳು ಹಲವಾರು ಪಾಲಿಸಿಗಳನ್ನ ರೂಪಿಸ್ಕೊಂಡು ಬಂದಿದೆ. ಅದಕ್ಕೆ ಈ ಕೆಂಪುಗೌಡರು ಹೇಳ್ದಂಗೆ ನಲವತ್ತೈವತ್ತು ವರ್ಷದ ಇತಿಹಾಸಗಳಿದೆ. ನಿಮಗೆ ಅಧಿಕಾರ ದೊಡ್ಡದಿರ್ಬೋದು, ನಿಮಗೆ ಚೇರು ದೊಡ್ಡದಿರ್ಬೋದು, ಆ ಚೇರ್ಗೆ ಇನ್ನೊಬ್ರು ಬರ್ತಾರೆ. ನೀವು ಈ ಚೇರಿಗೆ ಬರಕ್ ಮುಂಚೆ ಮತ್ತೊಬ್ರು ಇದ್ರು. ಆದ್ರೆ ಹೋರಾಟಗಾರರನ್ನ ಕಡೆಗಣಿಸಿದ್ರೆ, ಬಹಳ ಕೀಳಾಗಿ ಕಂಡ್ರೆ ನಿಮಗೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಮ ನೀವು ನಮಗೆ ಬಹಳ ಮುಖ್ಯ ಅಲ್ಲ, ನಮಗೆ ಕೂಲಿಕಾರರು, ರೈತರು ಬಹಳ ಮುಖ್ಯ. ಅವರು ದುಡಿದ್ರೇನೆ ನಿಮಗೆ ಸಂಬಳ, ನೀವು ಕೂಲಿ ಕೊಡಲ್ಲ, ಕೂಲಿಕಾರರ ಜೊತೆ ಮಾತಾಡಲ್ಲ ಅಂತಂದರೆ ನಿಮ್ಮ ದರ್ಪ ದೌರ್ಜನ್ಯ ಎಷ್ಟಿದೆ ಅಂತ ನಮ್ಗೆ ಅರ್ಥ ಆಗಿದೆ. ನೀವು ಏನೋ I A S number one rank ತಗೊಂಡಿದ್ದೀರಾ, ಈ ಜನರ ಬಗ್ಗೆ ಕಳಕಳಿ ಇದೆ ಅಂತ ನಾನು ಭಾವಿಸಿದ್ದೆ. ಆದರೆ ನಿಮ್ಗೊಂದು ಸಂವಿಧಾನದ ಪೀಠಿಕೆ ಕೊಟ್ಟಿದ್ದೀನಿ, ಆ ಪೀಠಿಕೆನ ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡಿದ್ದೀರಾ, ಓದ್ಕೊಳ್ಳಿ ಒಂದ್ಸಲಿ. ಓದ್ಕೊಂಡು ಸಾಮಾನ್ಯ ಜನರ ಜೊತೆನಲ್ಲಿ ಹೋರಾಟ.
ಗಳಿಗೂ ಕಪಾಳ ಕೊಡಿರಿ ಅಂತ ಆ ರೀತಿಯ ಕರೆನ ನಾವು ಕೊಡಬೇಕಾ? ನಿನ್ನೆ ಯಾರೋ ಸರ್ಕಾರದ ಕೆಲಸ ಮಾಡ್ತಾ ಇರೋರು, ಸರ್ಕಾರದ ಕೂಲಿ ತಗೊಂಡು ಕೆಲಸ ಮಾಡ್ತಾ ಇರುವಂಥವ್ರು ಹೋರಾಟಗಾರರ ಮೇಲೆ ಸ್ಟ್ರೈಕ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಪರ್ಮಿಷನ್ ಕೊಟ್ಟಿರೋ ಡಿ ಸಿ ಅವ್ರನ್ನ ನಾವು ಕೇಳಬೇಕು. ಇನ್ನ ತಿರ್ಗಾ ಪುಟ್ಟಮಾದಣ್ಣ ನಮ್ಮೆಲ್ಲ ಹೋರಾಟಗಾರರಲ್ಲಿ ನಾವು ಗಮನಿಸ್ದಂಗೆ ಇವ್ರಿಗೆ ಎಷ್ಟು ಇದಿರ್ಬೇಕು. ಇನ್ನ ಅವರು ಒಂದು ಪೋಸ್ಟ್ಗೆ ಹೋದ್ಮೇಲೆ ಅವರು ಮಹಿಳೆ ಆಗಿರ್ಬೋದು, ಇಲ್ಲ ಯಾವುದೇ ಜಾತಿಯವರು ಇರ್ಬೋದು, ಈಗ ಇದೊಂದು ರೋಗ ಅಂಟ್ಕೊಬಿಟ್ಟಿದೆ. ಯಾವುದಾದ್ರೂ ಅಧಿಕಾರಿನ ಹೋಗ್ಬಿಟ್ಟು ನಾವು ಕೇಳಿದ್ರೆ ಇವನು ಇಂಥ ಜಾತಿ ಅದಕ್ಕೆ ನೀವು ದಬ್ಬಾಳಿಕೆ ಮಾಡ್ತೀರಿ, ಇವರು ಮಹಿಳೆ ಅದಕ್ಕೆ ನೀವು ದಬ್ಬಾಳಿಕೆ ಮಾಡ್ತೀರಿ, ಈ ಥರದ್ದೆಲ್ಲ ಸಬೂಬನ್ನ ಬಳಸ್ತಾರೆ. ಈ ರೀತಿಯ ಸಬೂಬುಗಳು ಮಂಡ್ಯದಲ್ಲಿ ನಡೆಯೋದಿಲ್ಲ. ನಿಮಗೆ ಒತ್ತಿ ಒತ್ತಿ ಹೇಳ್ತೀವಿ, ಅದು ಡಿ ಸಿ ಅವ್ರು ಇರ್ಬೋದು, ಎಸ್ ಪಿ ಅವ್ರು ಇರ್ಬೋದು, ಇಲ್ಲ ಸಿ ಇ ಅವ್ರು ಇರ್ಬೋದು, ಇನ್ನು ಯಾವುದೇ ಅಧಿಕಾರಿ ಇರ್ಬೋದು, ನೀವು ಇಲ್ಲಿರುವಂಥದ್ದು ನಮ್ಮ ಸಂಬಳದಲ್ಲಿ ಜನಕ್ಕೋಸ್ಕರ ಕೆಲಸ ಮಾಡೋದಕ್ಕೋಸ್ಕರ. ನಾವೆಲ್ಲ ನಮ್ಗೆ ಯಾರು ಸಂಬಳ ಕೊಟ್ಟಿಲ್ಲ, ನಾವೆಲ್ಲ ವಾಲಂಟ್ರಿಯಾಗಿ ನಮ್ಮ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇರೋರು. ನಮ್ಮನ್ನ ಪ್ರಶ್ನೆ ಮಾಡೋಕ್ಕೆ ಯಾರಿಗೂ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.